ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಈ ಮನೆ ನೋಡ್ತಿದ್ದಂಕಲ್ ನಿಮಗೆ ಒಂದು ನೆನಪಾಗೋದು galipata, mungaru male. So ಈ ಒಂದು galipata mungaru male ಮೂವಿಲಿ ಈ ಒಂದು ಮನೆನ ಯೂಸ್ ಮಾಡಿದ್ದಾರೆ. ಸೊ ನೀವು ಶೂಟಿಂಗಲ್ಲಿ ನೋಡ್ತಾ ಇರ್ಬೋದು. ಸೊ ಅದೇ ರೀತಿ ಈಗ ಹೊಸ್ದಾಗಿ ಬಂದಿರೋ ಉಪಾಧ್ಯಕ್ಷ ಸಿನಿಮಾದಲ್ಲೂ ಕೂಡ ಈ ಒಂದು ನೀವು ಹೋಮ್ ಸ್ಟೇನ ನೋಡ್ಬೋದು. ಸೊ ಇದು ಬ್ರಿಟಿಷರ ಕಾಲದ ಒಂದು ಬಂಗ್ಲೋ ಆಗಿರುತ್ತೆ. ಆದರೆ ಇದು ಇವಾಗ ಒಂದು ಹೋಮ್ ಸ್ಟೇ ಸ್ಟೇಗೆ ನೀವು ಯೂಸ್ ಮಾಡ್ಬೋದು. ಈ ಒಂದು ಸುಂದರ ಕಟ್ಟಡ ಎಲ್ಲಿದೆ, ಯಾವ ಊರಲ್ಲಿದೆ ಅಂತ ನೀವು ತಿಳ್ಕೊಳ್ಳೋಕ್ಕೆ ತುಂಬ ಆಸೆ ಇದೆ ಅಂದ್ಕೋತೀನಿ. ಸೊ ಈ ಒಂದು ಸ್ಟೇ ಎಲ್ಲಿ ಬರುತ್ತೆ ಅಂತಂದರೆ ಚಿಕ್ಕಮಗಳೂರು ಜಿಲ್ಲೆಯ ಮೂಡಿಗೆರೆ ತಾಲೂಕಿನಲ್ಲಿ ಬರುತ್ತೆ. ಹೆಚ್ಚಿನ ಮಾಹಿತಿಗಾಗಿ, ಅಡ್ರೆಸ್ಗಾಗಿ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಒಂದು ಸಪ್ರೇಟಾಗಿ ಒಂದು ಕಾಂಟ್ಯಾಕ್ಟ್ ನಂಬರ್, ಡೀಟೇಲ್ಸ್, ಅಡ್ರೆಸ್ನ ತಿಳಿಸ್ತೀನಿ. Thank you.